ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಗೆ ನಿಮಗೆಲ್ಲ ಸ್ವಾಗತ. ಪರೀಕ್ಷೆ ಹತ್ತಿರ ಬರ್ತಾ ಇದೆ, ನಾವು ಹತ್ತಿರ ಹತ್ತಿರ ಸಿದ್ಧವಾಗಬೇಕಾಗಿದೆ. ಇಂದು ನಿಮ್ಮೆದುರಿಗೆ ಚರ್ಚಿಸಿರುವ ವಿಷಯ ವಸ್ತು ಅರ್ಥಶಾಸ್ತ್ರದ ಮೂಲ ಪರಿಕಲ್ಪನೆಗಳು. ಅರ್ಥಶಾಸ್ತ್ರ ಸುಲಭವಾಗಿ ಅರ್ಥವಾಗಬೇಕಾದರೆ ಅದರಲ್ಲಿ ಹೆಚ್ಚು ಬಳಕೆಯಲ್ಲಿರುವ ಪಾರಿಭಾಷಿಕ ಪದಗಳ ಅರಿವು ನಮಗೆ ಅಗತ್ಯ. ಇಂಗ್ಲೀಷ್ನಲ್ಲಿ ಎ ಬಿ ಸಿ ಡಿ ಜೆಡ್ವರೆಗೆ ಅಕ್ಷರಗಳಿರ್ತವೆ. ಆದರೆ ಆ ಪದಗಳಿಗೆ ಬೇರೆ ಬೇರೆ ಅರ್ಥದಲ್ಲಿ ನಾವು ನೋಡ್ತೇವೆ. ಆ ರೀತಿಯಾಗಿ ಬಾಯಿ ಬಂದ ರೀತಿಯಲ್ಲಿ ನಾವಿಲ್ಲಿ ಅರ್ಥಶಾಸ್ತ್ರ ಪರಿಕಲ್ಪನೆಗಳನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಅರ್ಥಶಾಸ್ತ್ರದಲ್ಲಿ ಅವುಗಳಿಗೆ ನಿರ್ದಿಷ್ಟ ಅರ್ಥ ಮತ್ತು ವ್ಯಾಪ್ತಿ ಇದೆ. ಇಲ್ಲಿ ಕೆಲವು ಆಯ್ದ ಪರಿಕಲ್ಪನೆಗಳನ್ನು ಸಂಕ್ಷಿಪ್ತವಾಗಿ ಪರಿಚಯ ಮಾಡಿಕೊಳ್ಳೋಣ. ಅದರ ಮೊದಲಿಗೆ ಬೇಡಿಕೆ, ಪೂರೈಕೆ, ವಿತರಣೆ, ಉತ್ಪಾದನೆಗಳ ಆಂತರಿಕ ಸಹ ಸಂಬಂಧ. ಬೇಡಿಕೆ ಎಂದರೇನು? ಬಯಕೆಯ ಜೊತೆಗೆ ಕೊಳ್ಳುವ ಮನೋಭಾವ ಮತ್ತು ಹಣವನ್ನು ವೆಚ್ಚ ಮಾಡುವ ಶಕ್ತಿ ಇದ್ದರೆ ಮಾತ್ರ ಬೇಡಿಕೆ ಎನಿಸಿಕೊಳ್ಳುತ್ತದೆ. ಅಂದರೆ ನಿಗದಿಯಾದ ಬೆಲೆಗೆ ನಿಗದಿಯಾದ ಕಾಲದಲ್ಲಿ ಕೊಳ್ಳುವ ಆರ್ಥಿಕ ಸರಕಿನ ಪ್ರಮಾಣವೇ ಬೇಡಿಕೆ. ಉತ್ಪಾದನಾ ಕ್ಷೇತ್ರದ ಮೇಲೆ ಬೇಡಿಕೆಯ ಪ್ರಭಾವ ಅತಿ ಹೆಚ್ಚು. ಬೇಡಿಕೆ ಹೆಚ್ಚಾದಾಗ ಸಾಮಾನ್ಯವಾಗಿ ಉತ್ಪಾದನೆ, ಉದ್ಯೋಗ, ವರಮಾನ, ಪೂರೈಕೆಗಳು ಅಧಿಕಗೊಳ್ಳುತ್ತವೆ. ಜನರ ಜೀವನ ಮಟ್ಟ ಉತ್ತಮವಾಗಿರುತ್ತದೆ. ರಾಷ್ಟ್ರ ಪ್ರಗತಿ ದಾರಿಯಲ್ಲಿ ಮುಂದುವರಿಯುತ್ತದೆ. ಅದೇ ಬೇಡಿಕೆ ಕಡಿಮೆಯಾದಾಗ ಸಾಮಾನ್ಯವಾಗಿ ಉತ್ಪಾದನೆ, ವರಮಾನ, ಪೂರೈಕೆ ಇಳಿಯುತ್ತದೆ, ನಿರುದ್ಯೋಗ ಹೆಚ್ಚುತ್ತದೆ, ಜನರ ಜೀವನ ಮಟ್ಟ ಕುಗ್ಗುತ್ತದೆ, ರಾಷ್ಟ್ರ ಪ್ರಗತಿ ಕುಗ್ಗುತ್ತದೆ. ಈ ಕಾರಣದಿಂದ ಬೇಡಿಕೆಯನ್ನು ರಾಷ್ಟ್ರದ ಪ್ರಗತಿಯ ಪ್ರತೀಕ ಎಂದು ಪರಿಗಣಿಸಲಾಗಿದೆ. ಈಗ ಪೂರೈಕೆ ನೋಡ್ಕೊಳ್ಳೋಣ, ಅರ್ಥ ತಿಳ್ಕೊಳ್ಳೋಣ. ಮಾರುಕಟ್ಟೆಯಲ್ಲಿ ಗೊತ್ತಾದ ಬೆಲೆಗೆ ಮಾರಾಟಕ್ಕಾಗಿ ಸಿದ್ಧವಾಗಿರುವ ಸರಕು ಸೇವೆಗಳ ಪ್ರಮಾಣವೇ ಪೂರೈಕೆ ಅಥವಾ ಸರಬರಾಜು. ಸಾಮಾನ್ಯವಾಗಿ ಬೆಲೆ ಹೆಚ್ಚಾದರೆ ಮಾರಾಟಕ್ಕಾಗಿ ಬರುವ ಸರಕು ಸೇವೆಗಳ ಪ್ರಮಾಣವು ಅಧಿಕಗೊಳ್ಳುತ್ತದೆ. ಉದ್ಯೋಗ, ಉತ್ಪಾದನೆ, ವರಮಾನಗಳು ಏರುತ್ತವೆ. ಜನರ ಜೀವನ ಮಟ್ಟ ಸುಧಾರಿಸುತ್ತದೆ. ರಾಷ್ಟ್ರ ಪ್ರಗತಿ ದಾರಿಯಲ್ಲಿ ಮುನ್ನಡೆಯುತ್ತದೆ. ಅದೇ ಬೆಲೆಗಳು ಕಡಿಮೆಯಾದರೆ ಮಾರಾಟಕ್ಕಾಗಿ ಬರುವ ಸರಕು ಸೇವೆಗಳ ಪ್ರಮಾಣ ಇಳಿಯುತ್ತದೆ. ಉತ್ಪಾದನೆ, ವರಮಾನಗಳಿಳಿದು ನಿರುದ್ಯೋಗ ಹೆಚ್ಚು ಹೆಚ್ಚಾಗಿ ಜೀವನ ಮಟ್ಟ ಕುಗ್ಗುತ್ತದೆ. ರಾಷ್ಟ್ರ ಪ್ರಗತಿಗೂ ಕುಂಠಿತವಾಗುತ್ತದೆ. ಬೇಡಿಕೆ ಮತ್ತು ಪೂರೈಕೆಗಳಿಗೆ ಎರಡು ಬಹು ಸಮೀಪವರ್ತಿಗಳು. ಒಂದರಲ್ಲಿ ಆಗುವ ಬದಲಾವಣೆ ಮತ್ತೊಂದರಲ್ಲಿ ಪ್ರತಿಕ್ರಿಯೆ ಉಂಟು ಮಾಡಿ ಬೆಲೆಗಳ ಮೂಲಕ ವ್ಯಕ್ತವಾಗುತ್ತದೆ. ಈಗ ಉತ್ಪಾದನೆ ನೋಡ್ಕೊಂಡು ಬರುವ.
ಅರ್ಥಶಾಸ್ತ್ರದಲ್ಲಿ ಉತ್ಪಾದನೆ ಎಂಬ ಪದಕ್ಕೆ ವಿಶಾಲವಾದ ಅರ್ಥವಿದೆ. ಸರಕುಗಳ ಉತ್ಪಾದನೆ ಜೊತೆಗೆ ಸೇವೆಗಳ ಉತ್ಪಾದನೆಯೂ ಸೇರಿದೆ. ಹೊರನೋಟಕ್ಕೆ ಉತ್ಪಾದನೆಯಿಂದ ಸಂಪತ್ತಿನ ಸೃಷ್ಟಿಯಾದಂತೆ ಕಂಡು ಬಂದರೂ ನಿಜವಾಗಿ ಮಾನವ ಏನನ್ನೂ ಹೊಸದಾಗಿ ಸೃಷ್ಟಿಸಲಾರ. ನೈಸರ್ಗಿಕವಾಗಿ ದೊರೆಯುವ ಸಂಪತ್ತಿಗೆ ಉಪಯುಕ್ತತೆಯನ್ನು ಸೇರಿಸುವ ಕೆಲಸ ಮಾತ್ರ ಅವನಿಂದ ಸಾಧ್ಯ. ಆದ್ದರಿಂದ ಉತ್ಪಾದನೆ ಎಂದರೆ ವಿಶೇಷ ಉಪಯುಕ್ತತೆಯ ಸೃಷ್ಟಿ ಎಂದು ಮಾತ್ರ ಅರಿಯಬೇಕು. ಉತ್ಪಾದನಾ ಕಾರ್ಯ ವಿನಿಯೋಗ, ಸಾಗಣೆ, ವ್ಯಾಪಾರ ಮೊದಲಾದ ಚಟುವಟಿಕೆಗಳನ್ನು ಒಳಗೊಂಡಿದೆ. ಉತ್ಪಾದನೆಯಾದ ಸರಕು ಸೇವೆಗಳು ಅನುಭವಿ ಕೈ ಸೇರಿದಾಗ ಮಾತ್ರ ಉತ್ಪಾದನಾ ಕಾರ್ಯ ಪೂರ್ಣಗೊಳ್ಳುತ್ತದೆ. ಉತ್ಪಾದನಾಂಗಗಳು ಯಾವುವು ಅಂತ ಕೇಳಿದರೆ ಪ್ರಕೃತಿ, ಸಂಪತ್ತು, ಶ್ರಮ, ಬಂಡವಾಳ, ಉದ್ಯಮ ಸಾಹಸಗಳಲ್ಲದೆ ಉತ್ಪಾದನೆ ಸಾಧ್ಯವೇ ಇಲ್ಲ. ಈ ನಾಲ್ಕು ಅಂಗಗಳು ನಿರ್ದಿಷ್ಟ ಪ್ರಮಾಣದಲ್ಲಿ ಒಂದುಗೂಡಿ ಸಹಕರಿಸಿದರೆ ಮಾತ್ರ ಈ ಕಾರ್ಯ ಸಾಧ್ಯ. ವಿತರಣೆ. ವಿತರಣೆ ಒಂದು ಪ್ರಮುಖ ಆರ್ಥಿಕ ಚಟುವಟಿಕೆ. ಉತ್ಪಾದನಾ ಕಾರ್ಯ ಪರಿಣಾಮವಾದ ರಾಷ್ಟ್ರೀಯ ವರಮಾನದ ಉತ್ಪಾದನಾಂಗಗಳ ನಡುವೆ ಹಂಚುವಂತಹ ಮಹತ್ವದ ಕಾರ್ಯ. ಉತ್ಪಾದನಾಂಗಗಳು ಆದ ಪ್ರಕೃತಿ, ಸಂಪತ್ತು, ಶ್ರಮ, ಬಂಡವಾಳ ಮತ್ತು ಉದ್ಯಮ ಸಾಹಸಿಗಳ ನಡುವೆ ಹಂಚಿಕೆಯಾಗುವ ರಾಷ್ಟ್ರೀಯ ವರಮಾನಕ್ಕೆ ಕ್ರಮವಾಗಿ ಗೇಣಿ, ಕೂಲಿ, ಬಡ್ಡಿ, ಲಾಭ ಎಂದು ಹೆಸರು. ಆಯ್ದ ಉತ್ಪಾದನಾಂಗದ ಪಾತ್ರ ಪ್ರಮಾಣ ಅನುಸಾರವಾಗಿ ವಿತರಣೆ ಆಗಬೇಕು. ಬೇಡಿಕೆ ಮತ್ತು ಪೂರೈಕೆಗಳ ನಡುವೆ ಸಮತೋಲನ ಕಾಪಾಡಿಕೊಂಡು ಬರುವಂತಿರಬೇಕು. ಉತ್ಪಾದನಾ ಕಾರ್ಯಕ್ಕೆ ಅಡ್ಡಿ ಆತಂಕಗಳು ಉಂಟಾಗದಂತೆ ಇರಬೇಕು. ಯಾವ ಉತ್ಪಾದನಾ ಅಂಗಕ್ಕೂ ಪ್ರಾಶಸ್ತ್ಯವೂ ಇರಬಾರದು, ನಿರ್ಲಕ್ಷ್ಯವೂ ಇರಬಾರದು. ಹಾಗಾಗಿ ಉತ್ಪಾದನೆ, ಬೇಡಿಕೆ, ಪೂರೈಕೆ, ಅನುಭೋಗ, ಬೆಲೆಗಳ ನಿರ್ಧಾರ ವಿತರಣೆಯಿಂದ ಬಹುಮಟ್ಟಿಗೆ ಪ್ರಭಾವಿತವಾಗಿರುತ್ತವೆ. ಅನುಭೋಗ. ಸರಕು ಸೇವೆಗಳನ್ನು ಬಯಕೆಯ ತೃಪ್ತಿಗಾಗಿ ಉಪಯೋಗಿಸುವುದೇ ಅನುಭೋಗ. ಅನುಭೋಗಿಸುವ ಸರಕು ಸೇವೆಗಳು ಒಳ್ಳೆಯವೇ ಆಗಿರಬಹುದು ಅಥವಾ ಕೆಟ್ಟವೇ ಆಗಿರಬಹುದು. ಎಲ್ಲಿಯವರೆಗೆ ಮಾನವನ ಬಯಕೆಗಳು ತೃಪ್ತಿಪಡಿಸುವುದಿಲ್ಲವೋ ಅಲ್ಲಿಯವರೆಗೆ ಅವು ಸತತವಾಗಿ ಅನುಭವಿಸ ಅನುಭವಿಸಲ್ಪಡುತ್ತವೆ. ಹಾಗಾಗಿ ಅರ್ಥಶಾಸ್ತ್ರದಲ್ಲಿ ಅನುಭೋಗಕ್ಕೆ ಮಹತ್ವದ ಸ್ಥಾನವಿದೆ. ಅನುಭೋಗಗಳಲ್ಲಿ ಎರಡು ವಿಧ: ಉತ್ಪಾದನೆಗಾಗಿ ಸರಕು ಸೇವೆಗಳನ್ನು ಉಪಯೋಗಿಸುವುದು, ಸಿದ್ಧ ಮಾಡಿದ ಸರಕು ಸೇವೆಗಳನ್ನು ಬಯಕೆಯ ತೃಪ್ತಿಗಾಗಿ ಉಪಯೋಗಿಸುವುದು. ಹಾಗಾಗಿ ಅನುಭೋಗ ಎಂದರೆ ಬಯಕೆಯ ತೃಪ್ತಿ ಎಂದು ಅರ್ಥ. ಉತ್ಪಾದಕತೆ. ಅರ್ಥಶಾಸ್ತ್ರದಲ್ಲಿ ಹೆಚ್ಚು ಬಳಕೆಯಲ್ಲಿರುವ ಪದಗಳಲ್ಲಿ ಉಪಯುಕ್ತತೆಯು ಒಂದು. ಮಾನವ ಬಯಕೆ ತೃಪ್ತಿಪಡಿಸುವ ಕೆಲಸದ ಶಕ್ತಿಯೇ ಉಪಯುಕ್ತತೆ. ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಮಾನವನ ಬಯಕೆಗಳನ್ನು ತೃಪ್ತಿಪಡಿಸುವ ಎಲ್ಲ ಸರಕು ಸೇವೆಗಳು ಉಪಯುಕ್ತತೆಯನ್ನು ಹೊಂದಿರುತ್ತವೆ. ಆದರೆ ಇದನ್ನು ಕ ಅಳೆಯುವುದು ಅಸಾಧ್ಯ. ಇದು ವ್ಯಕ್ತಿ ವ್ಯಕ್ತಿಗೂ ಬದಲಾಗುತ್ತಾ ಹೋಗುತ್ತದೆ. ಒಬ್ಬನೇ ವ್ಯಕ್ತಿಗೆ ಒಂದೊಂದು ಸಮಯದಲ್ಲಿ ಒಂದೊಂದು ರೀತಿ ಬದಲಾಗುವುದು ಸಾಧ್ಯ. ಅಭಿರುಚಿ ಮತ್ತು ಉಪಯುಕ್ತ ವ್ಯತ್ಯಾಸಗಳು ಉಂಟು ಮಾಡಬಹುದು.
ಹಾಗಾಗಿ ಉಪಯುಕ್ತತೆಯಲ್ಲಿ ಅರ್ಥಶಾಸ್ತ್ರಜ್ಞರು ನಾಲ್ಕು ಭಾಗ ಮಾಡಿದ್ದಾರೆ. ಮೂಲ ಉಪಯುಕ್ತತೆ, ಆಕಾರ ಉಪಯುಕ್ತತೆ, ಸಮಯೋಪಯುಕ್ತತೆ, ಸ್ಥಳ ಉಪಯುಕ್ತತೆ. ಮೂಲ ಉಪಯುಕ್ತತೆ ನೋಡೋದಾದರೆ ಉಪಯೋಗಿಸಬಹುದಾದ ಸರಕು ಸೇವೆಗಳ ಮೂಲ ಉಪಯುಕ್ತತೆಯನ್ನು ಹೊಂದಿರ್ತವೆ. ಉದಾಹರಣೆ ನೀರು, ಹಣ್ಣು, ಮೊಟ್ಟೆ ಇತ್ಯಾದಿ. ಆಕಾರ ಉಪಯುಕ್ತತೆ, ಪ್ರಕೃತಿ ನಮಗೆ ನೀಡುವ ಸರಕುಗಳಿಗೆ ಒಂದು ಆಕಾರವನ್ನು ಕೊಟ್ಟು ಬಳಕೆಗೆ ಯೋಗ್ಯವನ್ನಾಗಿ ಮಾಡುವುದರಿಂದ ಆಕಾರ ರೂಪ ಉಪಯುಕ್ತತೆ ಬರುತ್ತದೆ. ಉದಾಹರಣೆಗೆ ಕಲ್ಲಿಗೆ ಶಿಲ್ಪಿ ಕೊಡುವ ವಿಗ್ರಹದ ಆಕಾರ, ಮರಕ್ಕೆ ಮರಗೆಲಸ ಕೊಡುವ ಕುರ್ಚಿ, ಚಿನ್ನಕ್ಕೆ ಅಕ್ಕಸರ ಕೊಡುವಂಥ ಆಕಾರ. ಸಮಯ ಉಪಯುಕ್ತತೆ, ಒಂದು ಸರಕನ್ನು ಹೇರಳವಾಗಿ ದೊರೆಯುವ ಕಾಲದಲ್ಲಿ ಕೂಡಿಟ್ಟು ಅದು ದೊರೆಯದೇ ಸಮಯದಲ್ಲಿ ಪೂರೈಸಿದರೆ ಸರಕಿನ ಮೌಲ್ಯ ಹೆಚ್ಚು ಸಮಯ ಉಪಯುಕ್ತತೆಯನ್ನು ಸೃಷ್ಟಿಸುತ್ತದೆ. ಸ್ಥಳ ಉಪಯುಕ್ತತೆ, ಒಂದೆರಡು ಹೇರಳವಾಗಿ ದೊರಕುವ ಸರಕುಗಳು ಅವು ದೂರದ ಸ್ಥಳಗಳಿಗೆ ಸಾಗಿಸಿ ಅನುಭೋಗಿಸ ಅನುಭೋಗಿಗಳಿಗೆ ದೊರಕುವಂತೆ ಮಾಡುವುದರಿಂದ ಸ್ಥಳ ಉಪಯುಕ್ತತೆಯನ್ನು ಸೃಷ್ಟಿ ಮಾಡಬಹುದು. ಬೆಲೆ, ಹಣದ ರೂಪದಲ್ಲಿ ವ್ಯಕ್ತವಾಗುವ ಮೌಲ್ಯವೇ ಬೆಲೆ. ಒಂದು ಸರಕು ಅಥವಾ ಸೇವೆಗೆ ಬದಲಾಗಿ ಕೊಡಬೇಕಾದ ಹಣವೇ ಬೆಲೆ. ಬೆಲೆಗಳ ಅಧ್ಯಯನಕ್ಕೆ ಅರ್ಥಶಾಸ್ತ್ರಜ್ಞರಲ್ಲಿ ಪ್ರಮುಖ ಸ್ಥಾನವಿದೆ. ಅಗಾಧವಾದ ಬೇಡಿಕೆ ಇರುವಾಗ ಸರಕು ಸೇವೆಗಳನ್ನು ಹೆಚ್ಚು ಸಂಖ್ಯೆಯಲ್ಲಿರುವ ಅನುಭೋಗಿಗಳಿಗೆ ಹಂಚುವುದೇ ಒಂದು ಸಮಸ್ಯೆ. ಈ ಕರ್ತವ್ಯವನ್ನು ಬೆಲೆ ಮಾಡಬಹುದು. ಬೇಡಿಕೆ ಪೂರೈಕೆಗಳಿಗೆ ಸಮೀಕರಣವೇ ಬೆಲೆ. ಮಾಧ್ಯಮದ ಮುಖ ಕರ್ತವ್ಯ ಇಂಥ ಸಮೀಕರಣದ ಬೆಲೆಗಳು ಸಮಾನಾಂತರದಲ್ಲಿ ಇರುತ್ತವೆ. ಆಗ ಬೇಡಿಕೆಗೆ ಪೂರೈಕೆ ಸಮನಾಗಿರುತ್ತದೆ. ಸರಕು ಸೇವೆಗಳ ಕೊರತೆಯಾಗಲಿ ಹೆಚ್ಚಳ ಸರಕು ಸೇವೆಗಳ ಬೆಲೆ ವ್ಯತ್ಯಾಸಗೊಳ್ಳುತ್ತವೆ. ಆದರೆ ಕಾಲಾನಂತರ ಮತ್ತೊಂದು ಸಮತೆಯ ಬೆಲೆ ನಿಗದಿಯಾಗುತ್ತದೆ. ಲಾಭ, ಸಾಮಾನ್ಯ ಭಾಷೆಯಲ್ಲಿ ಉತ್ಪಾದನೆಗೆ ಹಾಗೂ ಖರ್ಚನ್ನು ಕಳೆದ ಮೇಲೆ ಉಳಿಯುವುದೇ ಲಾಭ. ಸಹಕಾರ ಒಂದು ರೀತಿಯ ಉದ್ಯಮದ ವ್ಯವಸ್ಥೆಯಾದರೂ ಇದನ್ನು ಜೀವನದ ವಿಧಾನವೆಂದು ಪರಿಗಣಿಸಬಹುದು. ನಿರ್ಲಕ್ಷಿತರಾದ, ಪ್ರಭಾವವಿಲ್ಲದ ಸಾಮಾನ್ಯ ಜನರಿಗೆ ಸಹಕಾರ ದಾರಿದೀಪ. ಕೂಡಿ ದುಡಿದರೆ ಶ್ರೀಮಂತರಿಗೂ ಪ್ರಭಾವಶಾಲಿಗಳಿಗೂ ಮಾತ್ರ ಮೀಸಲಾಗಿರುವ ಅನುಕೂಲಗಳನ್ನು ಶ್ರೀಸಾಮಾನ್ಯರು ಪಡೆಯಲು ಸಾಧ್ಯ ಎಂಬುದು ಸಹಕಾರಿ ಪದ್ಧತಿ. ಪ್ರತಿಯೊಬ್ಬರಿಗಾಗಿ ಎಲ್ಲರೂ, ಎಲ್ಲರಿಗಾಗಿ ಪ್ರತಿಯೊಬ್ಬರು ಎನ್ನುವುದೇ ಸಹಕಾರದ ಮೂಲ ಮಂತ್ರ. ಷೇರುಗಳು ಎಷ್ಟೇ ಇದ್ದರೂ ಪ್ರತಿ ಷೇರುದಾರರಿಗೂ ಒಂದೇ ಮತವನ್ನು ಹೊಂದಿರುತ್ತಾನೆ. ಅಲ್ಲದೆ ಒಬ್ಬ ವ್ಯಕ್ತಿ ಪಡೆಯಬಹುದಾದ ಷೇರುಗಳ ಸಂಖ್ಯೆಗೆ ಮಿತಿ ಇರುತ್ತದೆ. ರಾಷ್ಟ್ರೀಯ ವರಮಾನ, ಒಂದು ರಾಷ್ಟ್ರವು ಒಂದು ವರ್ಷದ ಅವಧಿಯಲ್ಲಿ ಉತ್ಪಾದಿಸಿದ ಒಟ್ಟು ಸರಕು ಮತ್ತು ಸೇವೆಗಳ ಹಣರೂಪಿ ಮೌಲ್ಯವನ್ನು ರಾಷ್ಟ್ರೀಯ ವರಮಾನ ಎಂದು ಕರೆಯುತ್ತೇವೆ. ತಲಾ ವರಮಾನ, ಒಂದು ರಾಷ್ಟ್ರದ ಆದಾಯವನ್ನು ಆ ದೇಶದ ಒಟ್ಟು ಜನಸಂಖ್ಯೆಯಿಂದ ಭಾಗಿಸಿದರೆ ತಲಾ ವರಮಾನವು ಲಭಿಸುತ್ತದೆ.
ಗಳಿಸಬೇಕು, ಶ್ರಮಿಸಬೇಕು, ಗಳಿಸಬೇಕು, ಜೀವನ ಮಟ್ಟ ಉತ್ತಮಪಡಿಸಿಕೊಳ್ಳಬೇಕೆನ್ನುವುದು ಮಾನವ ಸಹಜ ಗುಣ. ಮೇಲು ಕೀಳು ಎಂಬ ಭಾ ಇರೋ ಭಾವನೆ ಬರಬಾರದು. ಎರಡು ವರ್ಗದ ಜನರಿಗೂ ಸಮಾನ ಗೌರವ ಇರಬೇಕು. ಮಹಾತ್ಮ ಗಾಂಧಿಯವರು ಶ್ರಮದ ಮಹತ್ವದ ಅಚಲ ವಿಶ್ವಾಸ ಹೊಂದಿದ್ದರು. ಇದನ್ನು ಅವರು ಮಾಡಿ ತೋರಿಸಿದರು. ಅವರಿಗೆ ರಾಷ್ಟ್ರಾಧ್ಯಕ್ಷರೊಂದಿಗೆ ಮಾತನಾಡುವುದು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಕಸ ಗುಡಿಸುವವರಿಗೂ ಆಗಿತ್ತು. ಆತ್ಮೀಯ ವಿದ್ಯಾರ್ಥಿಗಳೇ, ಅರ್ಥಶಾಸ್ತ್ರ ಪೂರ್ವ ಪಲಿಕ ಮೂಲ ಪರಿಕಲ್ಪನೆಗಳನ್ನು ನಾನು ನಿಮಗೆ ಸಂಕ್ಷಿಪ್ತವಾಗಿ ಹೇಳಿದ್ದೇನೆ. ಚೆನ್ನಾಗಿ ಅಭ್ಯಾಸ ಮಾಡಿಕೊಳ್ಳಿ. ಪರೀಕ್ಷೆ ಬಂದಾಗ ನಿಮಗೆ ಸಹಾಯಕ್ಕೆ ಬರ್ಬೋದು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ. ಸರ್ವರಿಗೂ ಶುಭವಾಗಲಿ.